Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಇದ್ರ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಇದು ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಎಕ್ಸೋಮೆಟ್ರಿ ಅಂತ ಹೇಳ್ಬಿಟ್ಟು ಇವರು ಕಸ್ಟಮರ್ ಸಪೋರ್ಟ್ ಕೋಆರ್ಡಿನೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಕೆಳಗಡೆ ಕೊಟ್ಟಿದ್ದಾರೆ ರಿಮೋಟ್ ಪೊಸಿಷನ್ ಅಂದ್ಬಿಟ್ಟು. ಸೊ ಕೆಳಗಡೆ ನೋಡ್ಕೋಬೋದು ನೀವು, ಇಲ್ಲಿ ರಿಮೋಟ್ ಆಗಿರುತ್ತೆ. ಇನ್ನು ಇವ್ರದ್ದು ರಿಕ್ವೈರ್ಮೆಂಟು ಮತ್ತು ಯಾವ ಥರ ಕಂಪ್ನಿ ಅಂತ ನೋಡೋದಾದರೆ, ಇವರು today and tomorrow by connecting the people with a big idea. ಇದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಆಗಿರುತ್ತೆ. ಇವರು ಕಸ್ಟಮರ್ ಸಪೋರ್ಟ್ ಕೋಆರ್ಡಿನೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ, are you passionate about creating exceptional customer experience and skilled at identifying way to enhance the service quality? So customer support coordinator role at Exometric could be your next career step ಅಂತ ಹೇಳಿದ್ದಾರೆ. ಸೊ ಇಲ್ಲಿ our customer and partner have consistently positive experience by monitoring service channel and proactively addressing the potential servicing challenge ಅಂತ. ಅಂದರೆ ಅವ್ರಿಗೆ ಪಾರ್ಟ್ನರ್ಗೆ ಏನಾದರೂ ಇಶ್ಯೂಸ್ ಬಂದರೆ ಕಸ್ಟಮರ್ ಸಪೋರ್ಟ್ ಅವರು ಹೆಲ್ಪ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಈ ಜಾಬಲ್ಲಿ ಏನು ಮಾಡ್ತೀವಿ ಡೇ ಟು ಡೇ ಆ್ಯಕ್ಟಿವಿಟೀಸ್ ಅಂದರೆ, ಇಲ್ಲಿ monitor service channel for select business unit, identifying the interaction that could lead the negative customer experience ಅಂತ. ಅಂದರೆ ಏನಾರು ಬಿಸ್ನೆಸ್ ಯೂನಿಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಿದೆ, ಅದೆಲ್ಲ ಐಡೆಂಟಿಫೈ ಮಾಡಿ, ಸೊ ಯಾವ ಥರ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿದೆಯಾ ನಮ್ಮ ಬಿಸ್ನೆಸ್ಗೆ ಅಂತ ಎಲ್ಲ ಐಡೆಂಟಿಫೈ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ coordinate with the internal team to ensure prompt and positive resolution. So ನಾವೆಲ್ಲ ಐಡೆಂಟಿಫೈ ಮಾಡಿ ಯಾವ ಟೀಮ್ಗೆ ಎಸ್ಕಲೇಟ್ ಮಾಡಬೇಕೋ ಆ ಟೀಮ್ಗೆ ವಿತಿನ್ ಸೆಕೆಂಡ್ಸಲ್ಲಿ ಎಸ್ಕಲೇಟ್ ಮಾಡಿ ಆ ಇಶ್ಯೂನ ರಿಸಾಲ್ವ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದರೆ, maintain detail record enabling trend analysis to drive continuous service improvement ಅಂತೆ. ಮತ್ತು ಇಲ್ಲಿ assess customer sentiment, escalation high risk interaction to mitigate potential customer churn ಅಂತ. ಅಂದರೆ ಇವಾಗ ಏನಾದರೂ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ, ಸೊ ಇದು ಹೈ ರಿಸ್ಕಲ್ಲಿ ಇದೆ ಅಂತ ಅಂದರೆ ತುಂಬ ಇಂಪಾರ್ಟೆಂಟು ಅನ್ನೋದಾದರೆ ತುಂಬ ಬೇಗ ಎಸ್ಕಲೇಟ್ ಮಾಡಿಕೊಡ್ಬೇಕಾಗಿರುತ್ತೆ ಅವ್ರಿಗೆ, ಅವ್ರ ಇಶ್ಯೂನ ಸೊಲ್ಯೂಷನ್ ಕೊಡಬೇಕಾಗಿರುತ್ತೆ ಅಂತ ಹೇಳಿದ್ದಾರೆ. ಮತ್ತು ensure adherence to Exometric quality and safety protocol in every service interaction. ನಾವು ಏನೇ ಮಾತಾಡಿದ್ರು ಕಸ್ಟಮರ್ಸ್ಗಳ ಜೊತೆ, ಸೊ ಅದು ಯಾವ ಥರ ಇರಬೇಕು ಅಂತಂದರೆ, ನಾವು ಪ್ರೋಟೋಕಾಲ್ ಕಂಪ್ನಿ ಸ್ಟ್ಯಾಂಡರ್ಡ್ಸ್ ಇರುತ್ತೆ, ಆ ಸ್ಟ್ಯಾಂಡರ್ಡ್ಸ್ ತಕ್ಕನಾಗೆ ಮಾತಾಡಿರಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಮತ್ತು provide coaching to peer, offering actionable feedback and improving service interaction. So ಅವ್ರ ಸರ್ವಿಸ್ನ ತುಂಬ ಇಂಪ್ರೂವ್ ಮಾಡೋಕ್ಕೆ ನಾವೆಲ್ಲ ವರ್ಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ perform other duties as assign to support team, enhance the customer satisfaction. So ಬೇರೆ ಬೇರೆ ಡ್ಯೂಟೀಸ್ ಎಲ್ಲ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಇನ್ನು ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ನೋಡೋದಾದರೆ, Thrive in fast pace environment with multitasking skills ಇರಬೇಕಂತೆ. ಮತ್ತು ಇಲ್ಲಿ ಗುಡ್ ಕಮ್ಯುನಿಕೇಷನ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಹೋಲ್ಡ್ ಅದರ್ ಅಕೌಂಟೇಬಲ್ ಅಂತಂದರೆ ತುಂಬ ಟೈಮ್ ಆರ್ಗನೈಸೇಷನ್ ಆಗಿ ವರ್ಕ್ ಮಾಡಬೇಕು. ಮತ್ತು ಎಸ್ಕ್ಯುಲೇಷನ್ ಹೆಂಗೆ ಎಸ್ಕ್ಯುಲೇಟ್ ಮಾಡಬೇಕು ಅನ್ನೋದು ಕೂಡ ನೋಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ experience in manufacturing or technology driven companies preferred ಅಂತಂದರೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆ ಪ್ರಿಫರ್ಡ್, ಬಟ್ not mandatory ಕೂಡ ಹೌದು. ಇನ್ನು ಫ್ಲೂಯೆಂಟಲ್ಲಿ ಇಂಗ್ಲೀಷ್ ಫ್ಲೂಯೆನ್ಸಿ ಬೇಕು. ಮತ್ತು ಇಲ್ಲಿ US schedule ಇರುತ್ತೆ, 8:30. ಇದು ಮಾಮೂಲಿ ಜನರಲ್ ಶಿಫ್ಟ್ ಕೂಡ ಇರುತ್ತೆ. ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿ ಬಯಸ್ ಮಾಡಲ್ಲ ನಾವು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಜಾಬ್ಗೆ, ಸೊ ಗೂಗಲ್ಗೆ ಹೋಗಿ, ಇಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಎಕ್ಸೋಮೆಟರಿ ಕೆರಿಯರ್ಸ್ ಅಂತ ಟೈಪ್ ಮಾಡಬೇಕು. ನೋಡಿ, XOMETRY careers ಅಂತ ಹಂಗೆ ಟೈಪ್ ಮಾಡಿದ್ರೆ ಇದು ಫಸ್ಟ್ ಪೇಜ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಸಿ ಆಲ್ ಆಪರ್ಚುನಿಟೀಸ್ ಅಂತ ಇದೆ. ಸೊ ಇಲ್ಲಿ ಆಲ್ ಆಪರ್ಚುನಿಟೀಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಕರೆಂಟ್ ಓಪನಿಂಗ್ಸ್ ಯಾವ್ದ್ಯಾವ್ದು ಇದೆ ಅದೆಲ್ಲ ಗೊತ್ತಾಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇರೋ ಯಾವ್ಯಾವ ಜಾಬ್ಗೆ, ನೀವು ಯಾವ್ಯಾವ ಜಾಬ್ಗೆ ಎಲಿಜಿಬಲ್ ಇದ್ದೀರಾ ನೋಡ್ಕೋಬೋದು. ನಾನು ವೀಡಿಯೋದಲ್ಲಿ ಒಂದು ಜಾಬ್ ಬಗ್ಗೆ ಅಷ್ಟೇ ಇನ್ಫಾರ್ಮೇಷನ್ ಕೊಟ್ಟಿರೋದು. ನೀವು ಈ ಥರ ಸರ್ಚ್ ಮಾಡಿಕೊಂಡ್ರೆ ನಿಮಗೆ ಯಾವ್ದ್ಯಾವ್ದು ಎಲಿಜಿಬಲ್ ಇದೆ ಮತ್ತು ಯಾವ್ದ್ಯಾವ್ದು ಇಂಟ್ರೆಸ್ಟ್ ಇದೆ ಮತ್ತು ಎಲ್ಲ ಹಾಕೋಬೋದು. ಸೊ ನಾವಿಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು, ಯಾಕೆಂದರೆ ನಾವು ಅಪ್ಲೈ ಮಾಡ್ತಾ ಇರೋದು ಬಂದ್ಬಿಟ್ಟು ಇಲ್ಲಿ ಕಸ್ಟಮರ್ ಸಪೋರ್ಟ್ ಕೋಆರ್ಡಿನೇಟರ್ ರೋಲ್ಗೆ, ಇಂಡಿಯಾ ರಿಮೋಟ್ ಪೊಸಿಷನ್ಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಬೇಕಾದ್ರೆ ಎಲ್ಲೇನು ಕೆಳಗಡೆ ಎಲ್ಲ ನೋಡ್ಕೊಳ್ಳಿ, ಇದೇನಾ ನಾವು ನೋಡಿರೋದು ಅಂತ ಎಲ್ಲ ಹೇಳ್ಬಿಟ್ಟು ಇಲ್ಲಿ ರಿಮೋಟ್ ಪೊಸಿಷನು. ಸೊ ಅದಾದಮೇಲೆ ಇಲ್ಲಿ apply for the job ಅಂತ ಬರುತ್ತೆ. ಇಲ್ಲಿ ನಮ್ಮದು first name, last name, email address ಮತ್ತು ಇಲ್ಲಿ ರೆಸ್ಯೂಮಿನ ಅಟ್ಯಾಚ್ ಮಾಡಬೇಕಾಗಿರುತ್ತೆ. ಕವರ್ ಲೆಟರ್ ಏನು ಮ್ಯಾಂಡೇಟರಿ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ವರ್ಕ್ ಲೊಕೇಶನ್ ಬಂದ್ಬಿಟ್ಟು ನಿಮ್ದು ಯಾವ ಲೊಕೇಶನ್ ಅದು ಹಾಕ್ಕೊಳ್ಳಿ. ಇದಕ್ಕೆ ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು ಸ್ಯಾಲ್ರಿ 0 ಅಂತಲೇ ಹಾಕ್ಕೊಳ್ಳಿ. ನಿಮ್ಮದು ಲೆವೆಲ್ ಆಫ್ ಇಂಗ್ಲೀಷ್ ಅಂತ ಅಂದರೆ ಪ್ರೊಫಿಷಿಯೆಂಟು, ಇಂಟರ್ಮೀಡಿಯೇಟು, ನೇಟಿವ್ ಯಾವುದು ಅಂತ ಹಾಕೋಬೇಕಾಗುತ್ತೆ. ಸೊ ಇಲ್ಲಿ how actively and how long ಏನಾದ್ರು ಎಕ್ಸ್ಪೀರಿಯೆನ್ಸ್ ಇದ್ದರೆ ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಅಂತೆಲ್ಲ ಕೇಳ್ತಿದ್ದಾರೆ. ಸೊ ಇದೆಲ್ಲ ಹಾಕ್ಕೊಂಡು ಕೆಳಗಡೆ ಇದೆಲ್ಲ ಫಿಲ್ ಮಾಡ್ಕೊಳ್ಳಿ. ಲೈಕ್ ಅದಾದಮೇಲೆ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ನಮ್ಮದು ರೆಸ್ಯೂಮೇನ ಶಾರ್ಟ್ ಲಿಸ್ಟ್ ಇದ್ದರೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ. ಈಗ ನೆಕ್ಸ್ಟ್ ಜಾಬ್ ನೋಡೋಣ. ಸೊ ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ಕ್ಯಾನಿಕಲ್ ಅಂತ ಹೇಳ್ಬಿಟ್ಟು ಟ್ರಾವೆಲ್ ಆಪರೇಷನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಕಂಪ್ಲೀಟ್ ವರ್ಕ್ ಫ್ರಮ್ ಹೋಮ್, ಇದು ಹೋಮ್ ಬೇಸ್ಡ್. ನೋಡಿ, ಇದು ಇಂಡಿಯನ್ ಅಂತ ಅಂದರೆ ಏಷ್ಯನ್ ರೀಸನ್ಗೆ ಬ್ಯಾಂಗ್ಳೂರ್ ಲೊಕೇಶನ್ಗೆ ಹೈಯರ್ ಮಾಡ್ತಿರೋದು, ಬಟ್ ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಇದ್ರ ಕೆಳಗಡೆ ನೋಡ್ಕೊಂಡು ಹೋದರೆ ಇದು ಏನಂತಂದರೆ open source software and operating system to global enterprise and technology market. ಇದೊಂದು ಸಾಫ್ಟ್ವೇರ್ನ ಪ್ರೊವೈಡ್ ಮಾಡೋ ಕಂಪ್ನಿ ಆಗಿರುತ್ತೆ. ಇಲ್ಲಿ ಸಾಫ್ಟ್ವೇರ್ ಅಂದರೆ Ubuntu is very widely used in breakthrough enterprise ಅಂತಂದರೆ ಉಬ್ಟನ್ ಅಂದರೆ ಯುನಿಕ್ಸಲ್ಲಿ ಅಂತಂದರೆ ತುಂಬ ಹ್ಯಾಕರ್ಸ್ಗಳಿಗೆಲ್ಲ ಕಷ್ಟ ಆಗುತ್ತೆ ಇದು ಯುನಿಕ್ಸ್ ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಯೂಸ್ ಮಾಡಿದರೆ. ಈಗ ಮೋಸ್ಟ್ ಆಫ್ the ಆ್ಯಪಲ್ಲೆಲ್ಲ ಲಿನಿಕ್ಸ್ ಆಪರೇಟಿಂಗ್ ಸಿಸ್ಟಮ್ ಮೇಲೆ ವರ್ಕ್ ಆಗ್ತಿರುತ್ತೆ. ಸೊ ಆ ಥರ ಪ್ಲ್ಯಾಟ್ಫಾರ್ಮ್ನ, ಅಂದರೆ ಆಪರೇಟಿಂಗ್ ಸಿಸ್ಟಮ್ನ ಸೇಲ್ ಮಾಡೋದು ಇವರು ನೋಡಿ ಆಲ್ರೆಡಿ 75 ಕಂಟ್ರೀಸಲ್ಲಿ ಇದ್ದಾರೆ. ಸೊ ವಿತ್ 1200 ಕೊಲೀಗ್ಸ್ ಕೂಡ ಇದ್ದಾರಂತೆ ಈ ಕಂಪ್ನೀಲಿ ಆಲ್ರೆಡಿ. ಸೊ ಇಲ್ಲಿ ನೋಡೋದಾದ್ರೆ company's founder led, profitable and growing ಅಂತ ಅಂದರೆ ಇದು ಗ್ರೋಯಿಂಗ್ ಕೂಡ ಆಗ್ತಿದೆ ಮತ್ತು ಪ್ರಾಫಿಟೇಬಲ್ ಕೂಡ ಆಗ್ತಿದೆ ಅಂತ ಹೇಳಿದ್ದಾರೆ. ಇಲ್ಲಿ "We are hiring travel operation specialist to join our business service team" ಅಂತೆ. So smooth travel for colleague and guest from country all around the world to our company meeting and industry events ಅಂತಂದರೆ ಈಗ ಇವೆಂಟ್ಸ್ಗಳೆಲ್ಲ ಇರುತ್ತಲ್ಲ, ಸೊ ವರ್ಕ್ ಫ್ರಮ್ ಹೋಮ್ ಆಗಿರುತ್ತಲ್ಲ, ಸೊ ಇಲ್ಲಿ ಟ್ರಾವೆಲ್ ಆಪರೇಷನ್ ಹೆಂಗೆ ಮಾಡಬೇಕು ಅಂತಂದರೆ ಗೆಸ್ಟ್ಗಳಿಗೆಲ್ಲ ಕರೆಕ್ಟಾಗಿ ಫ್ಲೈಟೆಲ್ಲ ಬುಕ್ ಮಾಡಿ, ಹೋಟೆಲ್ಸ್ಗಳೆಲ್ಲ ಬುಕ್ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಇಲ್ಲಿ. Our team set travel policy, support travel decision, respond to travel emergencies, are responsible for supply relationship. ಏನಾರ ಪ್ರಾಬ್ಲಮ್ ಆಗ್ತು ಅಂತಂದರೆ, ಟಿಕೆಟ್ ಏನಾರ ಕ್ಯಾನ್ಸಲ್ ಆಯಿತು ಅಂತಂದರೆ, ಇನ್ನು ಹೋಟೆಲ್ದೆಲ್ಲ ನೋಡಿಕೊಂಡು ನಾವು ಬುಕ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ ಇಲ್ಲಿ. We look for positive team player who are self driven and result oriented ಅಂತೆ. ಮತ್ತು ಎಕ್ಸಲೆಂಟ್ ಅಟೆನ್ಷನ್ ಟು ಡೀಟೇಲ್ ಇರೋರು, ಫಾರ್ವರ್ಡ್ ಪ್ಲ್ಯಾನರ್ಸು ಮತ್ತು reliable, determined and keen assume responsibilities of project ಅಂತೆ. ಸೊ ಇನ್ನು ಲೊಕೇಶನ್ ನೋಡೋದಾದರೆ ವರ್ಲ್ಡ್ ವೈಡ್ ಇದೆ, home base except in the location where you have an office such as London, Taipei and ಬೀಜಿಂಗಲ್ಲಿ ಮಾತ್ರ ವರ್ಕ್ ಫ್ರಮ್ ಆಫೀಸ್ ಇದೆ. ಇನ್ನು ಆಲ್ ಓವರ್ the ವರ್ಲ್ಡಲ್ಲಿ ವರ್ಕ್ ಫ್ರಮ್ ಹೋಮೇ ಇದೆ ಇವ್ರದ್ದು ಕಂಡೀಷನ್ ಅಂತ ಹೇಳಿದ್ದಾರೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ engage with a colleague to address travel queries and issue. ಏನಾದರೂ ಕೊಲೀಗ್ಗೆ ಟ್ರಾವೆಲ್ ಮಾಡಬೇಕಾದ್ರೆ ಏನಾದರೂ ಇಶ್ಯೂಸ್ ಬಂದರೆ ಅವ್ರಿಗೆ ಅಸಿಸ್ಟ್ ಮಾಡಬೇಕಾಗಿರುತ್ತೆ. ಮತ್ತು work with a wider business service team and company and industry event plans ಅಂತಂದರೆ ಬೇರೆ ಬೇರೆ ಇಂಡಸ್ಟ್ರಿ ಇವೆಂಟ್ಸ್ ಪ್ಲ್ಯಾನ್ಸ್ಗೆಲ್ಲ ತುಂಬ ರೂಮ್ ಎಲ್ಲ ಬುಕ್ ಮಾಡಬೇಕಾಗುತ್ತೆ, ಏರ್ ಟಿಕೆಟ್ ಎಲ್ಲ ಬುಕ್ ಮಾಡಬೇಕಾಗುತ್ತೆ. ಅದೆಲ್ಲ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಮತ್ತು hold travel vendor accountable for providing excellent service ಕೂಡ ಕೊಡಬೇಕಾಗಿರುತ್ತೆ. ಏನಾದ್ರು ಇಶ್ಯೂಸ್ ಬಂದರೆ, ಅವ್ರಿಗೇನಾದ್ರು ಹೋಟೆಲ್ ಕೀ ಕೊಡ್ತಾ ಇಲ್ಲ ಅಂತ ಎಲ್ಲ ಹೇಳಿದ್ರೆ ನಾವು ಅದನ್ನ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕಾಗಿರುತ್ತೆ. ಮತ್ತು check invoice to ensure accurate charge and timely payment, credit and refund for travel ಅಂತಂದರೆ ಇವಾಗ ಆ ಕಂಪ್ನಿ ಕಡೆಯಿಂದನೇ ರೀಫಂಡ್ ಮಾಡಿಕೊಡ್ತಾರೆ. ನಾವೇನೋ ಹೋಟೆಲ್ ಹೋಗ್ತಾಯಿದ್ರೆ, ಟ್ರಾವೆಲಿಂಗ್ ಇದ್ದರೆ, ಅದು ಇನ್ವಾಯ್ಸಿವ್ ಅಂತಂದರೆ ಅದು ಬಿಲ್ ಚಾರ್ಜ್, ಬಿಲ್ ಪೇ ಮಾಡಿರೋಲ್ಲ ತಗೊಂಡು ನಾವು ರೀಫಂಡ್ ಕೂಡ ಮಾಡಿಕೊಡ್ಬೇಕಾಗಿರುತ್ತೆ ಅಂತ ಹೇಳಿದ್ದಾರೆ. ಮತ್ತು track unused ticket credit and airline point of usage ಅಂತಂದರೆ ಈಗ ಬುಕ್ ಮಾಡಿರ್ತೀವಿ, ಎಷ್ಟೊಂದು ಜನಕ್ಕೆ ಅಂದರೆ ಲಾಸ್ಟ್ ಮಿನಿಟಲ್ಲಿ ಬರೋಕ್ಕಾಗಿರಲ್ಲ. ಸೊ ಅವ್ರದ್ದೆಲ್ಲ ಅನ್ಯೂಸ್ಡ್ ಟಿಕೆಟ್ ಎಲ್ಲ ತೊಗೊಂಡು ಅದೆಲ್ಲ ನಾವು ಇದು ಮಾಡಬೇಕಾಗಿರುತ್ತೆ, ಡಾಕ್ಯುಮೆಂಟ್ ಮಾಡಿ ಇಟ್ಕೋಬೇಕು. ಇನ್ನು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂತಂದರೆ, ಎಕ್ಸಲೆಂಟ್ ಅಕಾಡೆಮಿಕ್ ರಿಸಲ್ಟ್ ಇರಬೇಕು ಅದು ಸ್ಕೂಲ್ ಆ್ಯಂಡ್ ಯೂನಿವರ್ಸಿಟಿಲಿ, ಮತ್ತು ಡಿಗ್ರಿ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಇಲ್ಲಿ ಸೆಲ್ಫ್ ಅವೇರ್ನೆಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ನ್ಯೂ ನ್ಯೂ ಟೆಕ್ನಾಲಜಿಗಳನ್ನ ಕಲಿತಾ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ability to travel four times year for company events up to 2 weeks duration ಅಂತಂದರೆ, ಒನ್ ಇಯರಲ್ಲಿ ನಾವು ಮೇ ಬಿ ಲಂಡನ್ನು, ಬೀಜಿಂಗ್ ಅಲ್ಲಿಗೆಲ್ಲ ಹೋಗೋಕ್ಕೆ ರೆಡಿ ಇರಬೇಕು. ಅವ್ರದ್ದು ಎಲ್ಲಿ ಕರೀತಾರೆ, ಇವೆಂಟ್ಸ್ ಎಲ್ಲಿರುತ್ತೆ ಅಲ್ಲಿ ಓನ್ಲಿ ಫೋರ್ ಟೈಮ್ಸ್ ಇನ್ ಇದಂದರೆ ಇಯರ್ ಎಂಡ್ಗಳಲ್ಲಿ ಕೊಡ್ತಾರೆ. ಸೊ ಅವಾಗ ಹೋಗ್ಬೇಕಾಗಿರುತ್ತೆ ಅಷ್ಟೇ. ಮತ್ತು ಇಲ್ಲಿ ನೋಡೋದಾದರೆ, ಆಪರ್ಚುನಿಟಿ ನೋಡೋದಾದರೆ, ಮೆಟರ್ನಿಟಿ ಆ್ಯಂಡ್ ಪೆಟರ್ನಿಟಿ ಲೀವ್ ಕೂಡ ಇದೆ, ಎಂಪ್ಲಾಯಿ ಅಸಿಸ್ಟೆಂಟ್ ಪ್ರೋಗ್ರಾಮ್ ಇದೆ. ಮತ್ತು ಇಲ್ಲಿ personal learning development 2000 USD ಕೂಡ ಕೊಡ್ತಿದ್ದಾರಂತೆ. ಮತ್ತು ಆನ್ಯುವಲ್ ಕಾಂಪನ್ಸೇಷನ್ ರಿವ್ಯೂ ಕೂಡ ಆಗ್ತಿರುತ್ತೆ. ಸೊ ಇಲ್ಲಿ priority pass, travel upgrade for long haul company events ಅಂತೆ. ಸೊ ಅವರೇ ಎಲ್ಲ ನಮ್ಗೆ ಇದು ಮಾಡಿಕೊಡ್ತೀವಿ ಅಂತಂದರೆ, ರೀಫಂಡ್ ಮಾಡಿಕೊಡ್ತೀವಿ ಏನೇ ಟ್ರಾವೆಲ್ ಏಜೆನ್ಸಿ ಇದ್ದರು ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಕೆಳಗಡೆ ಹೋಗಿ ನೋಡೋದಾದರೆ, ಇದೂ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಇದಕ್ಕೂ ಹೆಂಗೆ ಅಪ್ಲೈ ಮಾಡೋದು ಅಂದರೆ, ಗೂಗಲ್ಗೆ ಹೋಗಿ ಗೂಗಲಲ್ಲಿ ಕ್ಯಾನೋನಿಕಲ್ ಕೆರಿಯರ್ಸ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ಟೈಪ್ ಮಾಡಿದ್ರೆ ನಮಗೆ ಅದು ವೆಬ್ಸೈಟ್ ಕಾಣಿಸುತ್ತೆ. ಟೈಪ್ ಮಾಡಾದಮೇಲೆ ಕೆಳಗಡೆ ಅದು ಫಸ್ಟ್ ಏನೇನೋ ಬರುತ್ತೆ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ಇಲ್ಲಿ ನೋಡಿ, ಆಲ್ ಜಾಬ್ ರೋಲ್ ಕ್ಯಾನನಿಕಲ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಕ್ಲಿಕ್ ಮಾಡಿದ್ರೆ ಅದು ಓಪನ್ ರೋಲ್ಸ್ ಯಾವ್ದ್ಯಾವ್ದಿದೆ ಅದೆಲ್ಲ ನೋಡಬೇಕು. ಕೆಳಗಡೆ ನಿಮಗೆ ಯಾವ ರೋಲ್ ನೋಡ್ತಾ ಇದ್ದೀರಾ ಅದು ಹಾಕ್ಕೊಳ್ಳಿ. ಸೊ ಯಾವ ರೀಜನ್ಗೆ, ಇಲ್ಲಾಂದರೆ ಎಲ್ಲದು ಓಕೆ ನೋಡೋಣ ಅಂತ ಅಂದರೆ ಬೇಕಾದರೆ ಸುಮ್ಮನೆ ಹಂಗೆ ಸರ್ಚ್ ಮಾಡಿ, ಏನು ಫಿಲ್ಟರ್ ಆಗ್ತಲೇ. ಸೊ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನಿಮಗೆ ಯಾವುದ್ಯಾವ್ದು ಇಂಟ್ರೆಸ್ಟ್ ಇದೆ ಮತ್ತು ಯಾವುದೇ ರೋಲಲ್ಲಿ ನೀವು ಎಲಿಜಿಬಲ್ ಇದ್ದೀರಾ ಅದು ನೋಡ್ಕೊಂಡು ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ನಾವಿಲ್ಲಿ ಅಪ್ಲೈ ಮಾಡ್ತಾ ಇರೋದು ಟ್ರಾವೆಲ್ ಇದಕ್ಕೆ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗೋಣ. ನಮ್ಮದು ಅಪ್ಯಾಕ್ ರೀಜನ್ ಬರುತ್ತೆ ಅಂತ ಏಷ್ಯನ್ ರೀಜನ್ ಬರುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗ್ಬೇಕಂಗೆ. ಇಲ್ಲ ಅಂತ ಅಂದರೆ ಇಲ್ಲಿ ಸರ್ಚ್ಗೆ ಹೋಗ್ಬಿಟ್ಟು ಸರ್ಚಲ್ಲಿ ಟ್ರಾವೆಲ್ ಅಂತ ಟೈಪ್ ಮಾಡಿ. ಕೆಳಗಡೆ ಸಜೆಷನ್ ತೋರಿಸುತ್ತೆ ಅವರೇನೆ, Travel operation specialist, home based, APAC ಅಂತಂದರೆ ಏಷ್ಯನ್ ರೀಜನ್ಗೆ. ಸೊ ಇದೇನೇ ಬೇಕಾದರೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡೋಗಿ ನಾವೇನೇನು ನೋಡಿದ್ವಿ ಅದನ್ನೆಲ್ಲ ಒಂದ್ಸಲ ನೋಡ್ಕೊಳ್ಳಿ, ಏನೇನು ರಿಕ್ವೈರ್ಮೆಂಟ್ ಇದೆ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಇಲ್ಲಿ ಅಪ್ಲೈ ಅಂತ ಕೊಡಬೇಕು. ಸೊ ಅಪ್ಲೈ ಕೊಟ್ಟಾದಮೇಲೆ ನಮ್ಮದು first name, last name, email address, phone number ಕೊಡಬೇಕು. ಮತ್ತು ಇಲ್ಲಿ ರೆಸ್ಯೂಮೆ ಕೂಡ ಅಟ್ಯಾಚ್ ಮಾಡಬೇಕು. ಕವರ್ ಲೆಟರ್ ಏನು ಮ್ಯಾಂಡೇಟರಿ ಇಲ್ಲ, ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ like describe a case where need to deliver large amount of detail work, high level of accuracy. So ಇದೆಲ್ಲ ಗೂಗಲಲ್ಲಿ ನೋಡಿಕೊಂಡು ಆನ್ಸರ್ ಮಾಡ್ಕೊಳ್ಳಿ, ಯಾಕೆಂದರೆ ಒಬ್ಬರಿಂದ ಒಬ್ಬರಿಗೆ ಆನ್ಸರ್ ಡಿಫ್ರೆಂಟ್ ಇರಬೇಕು. ಮತ್ತು describe any travel industry experience may you have ಅಂತ ಕೇಳ್ತಿದ್ದಾರೆ. ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. How did you perform mathematics at high school ಅಂತ ಕೇಳ್ತಿದ್ದಾರೆ. ಸೊ ನಾಟ್ ಸ್ಟ್ರೆಂತ್ ಎಷ್ಟು ಥರ ಮಾಡಿದ್ದೀರಾ ಅಂತ.
ಮತ್ತು "How did you perform your native language at high school?" ಅಂತ ಕೇಳ್ತಿದೆ. ಸೊ ನೇಟಿವ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಏನು ಟಾಪ್ 50 ಅಂತಂದರೆ ನಮ್ಮ ಕನ್ನಡ ಆಗಿರುತ್ತೆ. ನಿಮಗೆ ಯಾವ ಥರ ಸ್ಕೋರ್ ಮಾಡಿದ್ದೀರಾ ಅಂತ ಎಲ್ಲ ಹಾಕ್ಕೋಬೇಕಾಗಿರುತ್ತೆ. ಇಲ್ಲಿ ಕೆಳಗಡೆ ಎಲ್ಲ ಡೀಟೇಲ್ಸ್ನೆಲ್ಲ ಫಿಲ್ ಮಾಡ್ಕೋಬೇಕಾಗಿರುತ್ತೆ. ನೆಕ್ಸ್ಟು ಇದೆಲ್ಲ ಫಿಲ್ ಮಾಡಿಕೊಂಡು ನಮ್ಮದು ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕಾಗುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ, ನೀಡಿರೋರ್ಗೂ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ next day, bye, thank you.